ಬಾಲಿವುಡ್ನ ಬ್ಯೂಟಿ ಜೊತೆ ಪ್ರತಿಭೆ ಇರುವ ಆಲಿಯಾ ಭಟ್ ಈಗ Jigra ಎಂಬ ಕತೆ ಹೇಳೋಕೆ ರೆಡಿಯಾಗಿದ್ದಾರೆ. ಖಡಕ್ ಲುಕ್ ಕೊಟ್ಟು ಮಾಸ್ ಅವತಾರ ತಾಳಿದ್ದಾರೆ. ಸದ್ಯ ಚಿತ್ರದಲ್ಲಿನ ಆಲಿಯಾ ಭಟ್ ಅವರ ಲುಕ್ ಅನಾವರಣವಾಗಿದೆ. ಅದಷ್ಟೇ ಅಲ್ಲ, ಸಿನಿಮಾದ ಬಗ್ಗೆ ಇಂಟ್ರೆಸ್ಟಿಂಗ್ ಅಪ್ಡೇಟ್ ಒಂದನ್ನ ನೀಡಿದ್ದಾರೆ. ಮದುವೆ ಬಳಿಕ ಆಲಿಯಾ ಸಿನಿಮಾ ಆಯ್ಕೆಯಲ್ಲಿ ಸಖತ್ ಚೂಸಿಯಾಗಿದ್ದಾರೆ. ವರ್ಷಕ್ಕೆ ಒಂದೇ ಸಿನಿಮಾ ಮಾಡಿದ್ರು ನಟನೆಗೆ ಸ್ಕೋಪ್ ಇರುವ ಪಾತ್ರಗಳಲ್ಲಿ ನಟಿಸ್ತಾ ಇದ್ದಾರೆ. Jigra ಸಿನಿಮಾದ ಮೂಲಕ ಆಲಿಯಾ ಸದ್ದು ಮಾಡ್ತಿದ್ದಾರೆ. ಚಿತ್ರದಲ್ಲಿನ ನಟಿಯ ನಯಾ ಲುಕ್ ಅನಾವರಣವಾಗಿದೆ. Jigra ಧೈರ್ಯ, ಸಂತೋಷ ಹೀಗೆ ಎಲ್ಲವನ್ನ ಒಳಗೊಂಡಂತಹ ಕತೆ. ಚಿತ್ರಕ್ಕಾಗಿ ನಟಿ ಆಲಿಯಾ ಭಟ್ ಬಾಸ್ಕೆಟ್ಬಾಲ್ ಕಲ್ತಿದ್ದಾರೆ. ನಿರ್ದೇಶಕ ವಾಸನ್ ಬಾಲ ನಟಿಗೆ ತರಬೇತುದಾರರನ್ನ ನಿಯೋಜಿಸಿದ್ರು. ಈ ಚಿತ್ರದಲ್ಲಿ the Archies ಖ್ಯಾತಿಯ ವೇದಾಂಗ್ ರೈನಾ ಕೂಡ ನಟಿಸಲಿದ್ದು, ನಟ ವೇದಾಂಗ್ ರೈನಾಗೆ ಸಹೋದರಿಯಾಗಿ ಆಲಿಯಾ ಭಟ್ ನಟಿಸ್ತಾ ಇದ್ದು ವಿಭಿನ್ನ ಕತೆ ಹೇಳಲು ಹೊರಟಿದ್ದಾರೆ. ನಂಬರ್ 8 ಆಲಿಯಾ ಅವರಿಗೆ ಯಾವಾಗಲೂ ಅದೃಷ್ಟ ತರುವಂತಹ ದಿನಾಂಕ ಅಂತ ಹೇಳಿ ವರದಿದೆ. ಹಾಗಾಗಿ ಸೆಪ್ಟೆಂಬರ್ 8ರಂದು Jigra ಟ್ರೇಲರ್ ರಿಲೀಸ್ ಆಗೋದಕ್ಕೆ ನಟಿ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸಿದ್ದಾರೆ. ಅಕ್ಟೋಬರ್ 11ರಂದು ಸಿನಿಮಾ ಬಿಡುಗಡೆಗೆ ಸಿದ್ಧವಾಗಿದೆ. ಆಲಿಯಾ ಭಟ್ ಬಾಲಿವುಡ್ ಮಾತ್ರವಲ್ಲ, ಹಾಲಿವುಡ್ನಲ್ಲೂ ಕೂಡ ಛಾಪು ಮೂಡಿಸಿದ್ದಾರೆ. ಆಲಿಯಾ ಭಟ್ ತಮ್ಮ 12 ವರ್ಷಗಳ ಸಿನಿ ಕರಿಯರ್ನಲ್ಲಿ ಹಲವು ಸೂಪರ್ ಹಿಟ್ ಚಿತ್ರಗಳನ್ನ ನೀಡಿದ್ದಾರೆ. ಆಲಿಯಾ ಭಟ್ ಕಳೆದ ವರ್ಷ ಪತಿ ರಣಬೀರ್ ಕಪೂರ್ ಜೊತೆ ಬ್ರಹ್ಮಾಸ್ತ್ರ ಸಿನಿಮಾ ನೀಡಿದ್ರು. ಈ ಚಿತ್ರ ಸೂಪರ್ ಹಿಟ್ ಆಗಿತ್ತು. Highway, Raazi, Dear Zindagi, Kapoor and Sons, Darlings, Brahmastra, Two State, Humpty Sharma Ki Dulhania ಮುಂತಾದ ಚಿತ್ರಗಳು ಸೇರಿವೆ.